ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ನೋಡಿ, ಪ್ರೀತಿ ಮಾಡ್ಬೇಕಾದ್ರೆ ಕೆಲವರು ನಿಮ್ಮನ್ನ ಆಣೆ, ಪ್ರಮಾಣ, ಭಾಷೆ, ದೇವಸ್ಥಾನದ ದೇವಸ್ಥಾನದ ಮುಂದೆ ಈ ತರದೆಲ್ಲ ಪ್ರಮಾಣಗಳನ್ನ ಮಾಡಿರ್ತಾರೆ. ಎಷ್ಟೋ ಜನ ಇವತ್ತಿಗೂ ನೆನೆಸ್ಕೊಳ್ತಾರೆ, ಅಷ್ಟು ಪ್ರಮಾಣ ಮಾಡಿ ಇವತ್ತು ಹೆಂಗ್ ಚೀಟ್ ಮಾಡಿದ್ರು, ಅಷ್ಟು ಪ್ರಮಾಣ ಮಾಡಿ ಹೆಂಗ್ ಮೋಸ ಮಾಡಿದ್ರು, ಆಣೆ ಮಾಡಿದ್ರು, ದೇವ್ರ ಮೇಲೆ ಭಾಷೆ ಕೊಟ್ರು ಇಲ್ಲ ಅಂತೇಳಿ. ಸೊ ಇದರ ಹಿಂದಿನ ಕಥೆಯನ್ನ ನಾನು ಇವತ್ತಿಗೆ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಲೈಕ್ ಯಾವ ಕಾರಣಕ್ಕೆ ಅವ್ರು ಆಣೆ ಮಾಡಿದ್ರು, ಯಾವ ಕಾರಣಕ್ಕೆ ಅವರು ಭಾಷೆನ ಕೊಟ್ರು, ಇದೆಷ್ಟೋ ಜನಗಳಿಗೆ ಇದು ಗೊತ್ತಿಲ್ಲ ಆಕ್ಚುಲಿ. ಬಟ್ ಇದರಲ್ಲಿ ನಿಮ್ಗೆ ಮೂರು ಟಿಪ್ಸ್ ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ವಿಡಿಯೋ ನೋಡಿದ್ಮೇಲೆ ಏನ್ ಅನಿಸ್ತು ಅದನ್ನ ಕಮೆಂಟ್ ಮಾಡಿ. ದಯವಿಟ್ಟು ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಇದು ನಡೆದಿರತ್ತೆ. ಯಾರೋ ಪರಿಚಯ ಆಗ್ತಾರೆ, ಪರಿಚಯ ಆದ್ಮೇಲೆ ತುಂಬಾ ನಂಬಿಸ್ತಾರೆ. ಸೊ ಅಂದ್ರೆ ಲೈಕ್ ನಿಮ್ಗೆ ಆಣೆ, ಪ್ರಮಾಣ, ಭಾಷೆ ಎಲ್ಲ ಮಾಡ್ತಾರೆ, ಅದಾದ್ಮೇಲೆ ನಿಮ್ ಕೈ ಕೊಟ್ಟು ಹೋಗ್ತಾರೆ. ಇದಕ್ಕೆ ಕಾರಣ ಒಂದೊಂದು ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್, ನಂಬಿಸೋದಕ್ಕೆ, ಮೇಜರ್ ಆಗಿ ನಂಬಿಸೋದಕ್ಕೆ. ಆಣೆ ಪ್ರಮಾಣ ಮಾಡಿದಾಗ ತಾನೇ ಒಬ್ಬ ಮನುಷ್ಯ ನಂಬೋಕ್ ಸಾಧ್ಯ. ದೇವರ ಮೇಲೆ ಆಣೆ ಮಾಡಿದ ತಕ್ಷಣ ನಾವು ದೇವರನ್ನ ನಂಬ್ತೀವಿ. ದೇವರ ಮೇಲೆ ಭಾಷೆ ಮಾಡಿದ ತಕ್ಷಣನೇ, ಓ ಇವರು ಜೆನ್ಯೂನ್ ಇದ್ದಾರೆ, ಟ್ರಾನ್ಸ್ಪರೆಂಟ್ ಆಗಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ನಂಬಿಕೆಗೆ ಅರ್ಹನಾಗಿರ್ತಕ್ಕಂಥ ವ್ಯಕ್ತಿ ಇವರು ಅಂತೇಳಿ ನಾವು ಬಿಲೀವ್ ಮಾಡಕ್ ಆಗೋದೇ. ಬಿಲೀವ್ ಮಾಡಕ್ ಶುರು ಮಾಡೋದು ಯಾವಾಗ ಅಂತ ಹೇಳಿದ್ರೆ, ಯಾವಾಗ ಅವರು ನಮ್ಮ ಆಣೆ ಭಾಷೆನ ತಗೊಳ್ತಾರೆ, ಆಣೆ ಭಾಷೆನ ಮಾಡ್ತಾರೆ, ಅವಾಗ ಮಾತ್ರ ಸಾಧ್ಯ. ಇದೆಲ್ಲ ಯಾಕೆ ಮಾಡ್ತಾರೆ? ನಂಬಿಸ್ಲಿಕ್ಕೆ. ಯಾಕೆ ನಂಬಿಸ್ಬೇಕು? ನಂಬಿಸಿದ್ರೆ ತಾನೇ ನೀವೆಲ್ಲ ಕನೆಕ್ಟ್ ಆಗೋಕ್ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ, ಅವ್ರಿಗೆ ಏನ್ ಬೇಕು ಅದು ಪಡ್ಕೋಬೇಕಂದ್ರೆ ನಂಬಿಕೆ ಹುಟ್ಟಬೇಕು. ನಂಬಿಕೆ ಹುಟ್ಟಬೇಕಂದ್ರೆ ಆಣೆ ಮತ್ತೆ ಪ್ರಮಾಣ. ಹಾಗಿದ್ಮೇಲೆ ದೇವ್ರು ಸುಮ್ಮನೆ ಬಿಡ್ತಾನೆ ಇಲ್ಲ. ದೇವರಲ್ಲೂ ಕೂಡ ಒಳಗಡೆ ಸಾರಿ ಕೇಳ್ಕೊತಾರೆ, ದೇವರ ದಯವಿಟ್ಟು ತಪ್ಪು ಮಾಡ್ತಿದ್ದೀನಿ ಕ್ಷಮಿಸು ಅಂತ ಹೇಳಿ ದೇವ್ರಿಗೆ ಅಪ್ಲಿಕೇಶನ್ ಹಾಕ್ಬಿಟ್ಟು ಮಾತಾಡ್ತಾರೆ ಅಂತ ಜನನು ಇದ್ದಾರೆ. ಸೊ ಆಣೆ ಪ್ರಮಾಣ ಏನ್ ಮಾಡಿದ್ದಾರೆ ಅದು ಸುಳ್ಳೆ, ಹಂಡ್ರೆಡ್ ಪರ್ಸೆಂಟ್ ಸುಳ್ಳೆ ಅದು. ಅದ್ರ ಮೇಲೆ ಏನಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಅದೇ ಹೇಳೋದು, ಇವತ್ತಿಗೇನ್ ಕಣ್ಣು ಮುಂದೆ ಇದೆಯಲ್ಲ ಅದೇ ಸತ್ಯ. ಆಣೆ ಪ್ರಮಾಣ ಮಾಡಿದ ತಕ್ಷಣ ಏನಂತಾರಲ್ಲ, ಒಂದ್ ರಿಲೇಶನ್ಶಿಪ್ ಅಲ್ಲಿ ಆಣೆ ಪ್ರಮಾಣ ಮಾಡಿದ ತಕ್ಷಣ ಜೊತೆ ಕೊನೆ ತನಕ ಉಳಿದ್ ಬಿಡ್ತಾರೆ ಅನ್ನೋದು ಅಲ್ಲ, ಅಥವಾ ಆಣೆ ಪ್ರಮಾಣ ಮಾಡಿಲ್ಲ ಅಂದ ತಕ್ಷಣ ಕೊನೆ ತನಕ ಚೆನ್ನಾಗಿರಲ್ಲ ಅಂತಾನೂ ಅಲ್ಲ. ಡಿಪೆಂಡ್ ಅಪಾನ್ ನಮ್ಮ ಮೇಲೆ. ಆಣೆ ಪ್ರಮಾಣ ಮಾಡೋ ಅವಶ್ಯಕತೆನೇ ಬರಲ್ಲ. ನಾವು ವ್ಯಕ್ತಿಗಳು ಬುದ್ಧಿ ತಿಳುವಳಿಕೆ ಇರೋರು, ಸೊ ತಿಳ್ಕೊಂಡು ಬದುಕಬೇಕಾಗತ್ತೆ. ನೆಕ್ಸ್ಟ್ ಪಾಯಿಂಟ್, ನಿಜವಾದ ಪ್ರೀತಿ ಇಲ್ಲದೆ ಇರೋದಕ್ಕೆ ಇವತ್ತು ಮೋಸ ಮಾಡಿದ್ದಾರೆ. ನೋಡಿ, ಎಷ್ಟೋ ಜನಗಳಿಗೆ ನಿಜವಾದ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಆಣೆ ಮಾಡೋ ಅವಶ್ಯಕತೆ ಎಲ್ಲಿಂದ ಬರುತ್ತೆ? ಆ ದೇವರ ಮೇಲೆ ಪ್ರಮಾಣ ಮಾಡ್ ಬೇಕಾಗಿಲ್ಲ. ನೆಟ್ಟಗೆ ನಡ ನಾವು ಅವ್ರಿಗೆ ಏನೋ ಒಳ್ಳೆ ಕ್ಯಾರೆಕ್ಟರ್ ಇಂದ, ಒಳ್ಳೆ ಮನಸ್ಸಿಂದ, ಒಳ್ಳೆ ವ್ಯಕ್ತಿತ್ವದಿಂದ ಪ್ರೀತಿನ ಕರೆಕ್ಟ್ ಆಗಿ ಪ್ರೀತಿಯಿಂದ ಪ್ರೀತಿ ಮಾಡಿದಾಗ, ಗೌರವ ಕೊಟ್ಟಾಗ ಅಲ್ಲಿ ಆಣೆ ಮಾಡೋದ್ ಅವಶ್ಯಕತೆ ಬರಲ್ಲ. ಎಷ್ಟೋ ಜನ ಆಣೆ ಮಾಡಿದ್ರು ಅಂತ ನಂಬಿಡ್ತಾರೆ. ಅದು ಜಸ್ಟ್ ಒಂದು ಕನೆಕ್ಟಿವಿಟಿ ಬಿಲ್ಡ್ ಮಾಡಕ್ಕೆ. ಎಷ್ಟೋ ಜನರಿಗೆ ಅದು ಗೊತ್ತಾಗ್ತಿಲ್ಲ ಆಕ್ಚುಲಿ, ರೈಟ್? ನೀವು ಆಣೆ ಮಾಡಿದ ತಕ್ಷಣ ನಂಬಕ್ ಹೋಗ್ಬಿಡ್ಬೇಡಿ, ಅದು ನಾಳೆ ದಿನ ಮುಳ್ಳೆ ನಿಮ್ ಲೈಫ್ ಅಲ್ಲಿ. ಇವತ್ತಿಗೆ ಈ ಈ ಕ್ಷಣಕ್ಕೆ ಆಣೆ ಬೇಕಾಗಿದೆ because of ನಿಮ್ಮ ನಿಮ್ ಟ್ರಸ್ಟ್ ನ ಬಿಲ್ಡ್ ಮಾಡಕ್ಕೆ. ಇದು ನೆನಪಲ್ಲಿರ್ಲಿ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಬೇಕಾಗಿರೋದನ್ನ ಪಡ್ಕೊಳ್ಳೋಕೋಸ್ಕರ ಎಷ್ಟೋ ಜನ ಆಣೆ ಮಾಡ್ಕೊಳ್ಳೋದು ನಂಬಿಕೆ ಹುಟ್ಸೋಕೆ. ನಂಬಿಕೆ ಹುಟ್ಸೋಕೆ ಏನಕ್ಕೆ ನಂಬಿಕೆ ಹುಟ್ಟಿಸ್ತಾರೆ ಅಂತ ಹೇಳಿದ್ರೆ ರೀಸನ್ ಒಂದೇನೆ, ಅವ್ರಿಗೆ ಬೇಕಾಗಿರತಕ್ಕಂಥದ್ದನ್ನ ಪಡ್ಕೊಳ್ಳೋಕೆ. ಅವ್ರಿಗೆ ಏನ್ ಬೇಕಿತ್ತು ಎಲ್ಲ ಪಡ್ಕೊಂಡಿರ್ತಾರೆ. ಎಲ್ಲ ಪಡ್ಕೊಂಡಿ ಆದ್ಮೇಲೆ ಅವಶ್ಯಕತೆ ಮುಗಿದೋಯ್ತಲ್ಲ, ಅವಶ್ಯಕತೆ ಮುಗಿದ್ಮೇಲೆ ಇನ್ನೇನಕ್ಕೆ ನಿಮ್ ಜೊತೆಗಿರ್ಬೇಕು? ಆಣೆ ಅವತ್ತು ಮಾಡಿದ್ರು ಅಷ್ಟೇ, ಏನಂತ ಅವತ್ತಿಗೆ ನಂಬ್ಸಕ್ಕಷ್ಟೇ ಮಾಡಿರೋದು.
ಇರ್ತೀನಿ ಜೊತೆಗೆ ಅಂತ. ಅವತ್ತಿನ ದಿನಕ್ಕೆ ಮುಗಿದೋಯ್ತದು. ದಿನಾನು ಆಣೆ ಮಾಡಿಲ್ಲ, ಅವತ್ತು ಆಣೆ ಮಾಡಿದ್ರು ಅಂತ ಇವತ್ತು ನೀವು ಹಂಗೆ ಇದ್ ಬಿಡ್ತಾರೆ ಅನ್ನೋ ಭ್ರಮೆನಲ್ಲಿ ಇರಬೇಡಿ. ವಾಸ್ತವದ ಮೇಲೆ ಹೋಗ್ಬೇಕಾಗತ್ತೆ. ಈ ಮೂರು ರೀಸನ್ಗೋಸ್ಕರ ಆಣೆ ಮಾಡ್ತಾರೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಸುಳ್ಳೇ ಅದು. ಆಣೆ ಪ್ರಮಾಣ ಏನ್ ಮಾಡ್ತಾರಲ್ಲ ಅದನ್ನ ನಂಬ್ಲಿಕ್ಕೆ ಹೋಗ್ಬೇಡಿ. ಆಕ್ಚುಲಿ ಇರಬಹುದು, ಆದ್ರೆ ಆಣೆ ಪ್ರಮಾಣ ಮಾಡೋ ಅವಶ್ಯಕತೆ ಇಲ್ಲ. ಮನ್ಸಾರೆ ಟ್ರೂ ಆಗಿದ್ರೆ ಸಾಕು, ಆ ಪ್ರೀತಿನಲ್ಲಿ ನಾವು ಚೆನ್ನಾಗಿ ನಡ್ಕೊಂಡ್ರೆ ಸಾಕು. ಆಣೆ ಪ್ರಮಾಣ ಮಾಡೇ ಮಾಡೇ ಅಲ್ಲಿ ಚೆನ್ನಾಗಿರ್ಬೇಕಂತಾನು ಏನು ಇಲ್ಲ. ಆಕ್ಚುಲಿ ನೀವು ಚೆನ್ನಾಗಿ ನಡ್ಕೊಳ್ತೀರಲ್ಲ, ಅದಕ್ಕಿಂತ ದೊಡ್ಡದು ಇದು. ಆಣೆ ಪ್ರಮಾಣಕ್ಕಿಂತನೂ ದೊಡ್ಡದು ನೀವು ಚೆನ್ನಾಗಿ ನಡ್ಕೊಂಡ್ರೆ. ಓಕೆ, I think ವಿಡಿಯೋದಲ್ಲಿ ಸ್ಮಾಲ್ ಕ್ಲಾರಿಟಿ ನಾನು ಕೊಟ್ಟಿದ್ದೀನಿ. ನಿಮಗೇನ್ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಮೂವತ್ತು ಸಾವಿರ ಆಗಲಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.